ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನನ್ನ ಈ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ಎಸ್, ಇವತ್ತು ನಾವು ಅಮೇರಿಕಾದ ಬಗ್ಗೆ ಮಾತನಾಡೋಣ. ಅಮೇರಿಕಾದಲ್ಲಿ ನಡೆದ ಭಯೋತ್ಪಾದಕ ದಾಳಿ, ಹಲವರು ಅಸುನೀಗಿದರು. ಹಾಗೆಯೇ ಅಮೇರಿಕಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಟ್ರಂಪ್ ಅವರ ಹೋಟೆಲ್ ಎದುರು ಸ್ಫೋಟ ಸಂಭವಿಸಿತು. ಸೊ ಇದನ್ನು ನಾವು ನೋಡುವ ಬಗೆ ಯಾವುದು, ಇದನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ? ಮೊದಲನೇದಾಗಿ, ವಿಶ್ವದಲ್ಲಿ ಭಯೋತ್ಪಾದನೆಯ ಜನಕ ಅಂದರೆ ಅದು ಅಮೇರಿಕಾ ಸಂಯುಕ್ತ ಸಂಸ್ಥಾನ. ಯಾವ ಅನುಮಾನನೂ ಬೇಕಾಗಿಲ್ಲ. ಭಯೋತ್ಪಾದಕರನ್ನ ಬೆಳೆಸುವ, ಅವರನ್ನು ಪೋಷಿಸುವ ಎಲ್ಲ ಕೆಲಸವನ್ನು ತನ್ನ ರಾಜಕೀಯ ಲಾಭಕ್ಕಾಗಿ ಅಮೇರಿಕ ಮಾಡ್ತಾ ಬಂದಿದೆ. ಇಡೀ ವಿಶ್ವ ತನ್ನ ಮುಷ್ಟಿಯಲ್ಲಿರಬೇಕು, ತನ್ನ ನಿಯಂತ್ರಣದಲ್ಲಿರಬೇಕು, ತನ್ನನ್ನು ಯಾರೂ ಪ್ರಶ್ನಿಸಕೂಡದು, ಪ್ರಶ್ನಿಸಿದವರನ್ನು ಮುಗಿಸ್ಬೇಕು. ಇದು ಅಮೇರಿಕಾದ ಸೆಟ್ ಆಫ್ ಮೈಂಡ್ ಅಥವಾ ಮನಸ್ಥಿತಿ. ನೀವು ಭಾರತದ ಸ್ವಾತಂತ್ರ್ಯ ನಂತರ ತೆಗೆದುಕೊಂಡು ಬನ್ನಿ. ಭಾರತದ ಸ್ವಾತಂತ್ರ್ಯದ ನಂತರ ಪಾಕಿಸ್ತಾನದ ಮಿಲಿಟರಿ ಆಡಳಿತಕ್ಕೆ ಬೆಂಬಲ ನೀಡಿ ನಿಂತಿದ್ದು ಅಮೇರಿಕ. ಜನತಂತ್ರ ಭಾರತದಲ್ಲಿತ್ತು, ಆದರೆ ಜನತಂತ್ರದ ಬಗ್ಗೆ ಸದಾ ಭಾಷಣ ಹೊಡೆಯುವ ಅಮೇರಿಕ ಜನತಾಂತ್ರಿಕ ಮೌಲ್ಯಗಳನ್ನು ಎತ್ತಿ ಹಿಡಿದ ಭಾರತದ ಜೊತೆಗೆ ನಿಂತ್ಕೊಂಡಿಲ್ಲ. ಅದಕ್ಕೆ ಬದಲಾಗಿ ಭಯೋತ್ಪಾದಕರನ್ನ ಸೃಷ್ಟಿಸುವ ಸರ್ವಾಧಿಕಾರಿ ಆಡಳಿತದ ಜೊತೆಗೆ ನಿಂತು ಅದು ಇವತ್ತಿನವರೆಗೂ ಕಂಟಿನ್ಯೂ ಆಗಿದೆ. That first thing. Second, you come to Afghanistan. ಅಫ್ಘಾನಿಸ್ತಾನದಲ್ಲಿ Russia invasion ಯಾವಾಗ ಆಯಿತು, ರಷ್ಯಾ ಯಾವಾಗ ಅಫ್ಘಾನಿಸ್ತಾನವನ್ನು ಟೇಕ್ ಓವರ್ ಮಾಡೋದಕ್ಕೆ ಟ್ರೈ ಮಾಡಿತು, ಆ ಸಂದರ್ಭದಲ್ಲಿ ತಾಲಿಬಾನಿಗಳಿಗೆ ಬೆಂಬಲ ಕೊಟ್ಟು ಬೆಳೆಸಿದ್ದು ಅಮೇರಿಕ. ಎಲ್ಲ ರೀತಿಯ ಸಹಾಯ ಮಾಡಿ ರಷ್ಯಾವನ್ನು ಬಗ್ಗು ಬಡುವ ರೂಪಿಸೋಕ್ಕೋಯ್ತು, ಬಗ್ಗು ಪಡುವ ಒಂದು ಯತ್ನವನ್ನು. ಹಾಗೆ ನೋಡಿದರೆ ಅಮೇರಿಕಕ್ಕೆ ಏನು ಏಷ್ಯಾದ ಸಂಬಂಧ ಇದೆ ಇಲ್ಲಿ? ನಾವು ನೋಡ್ಕೋತೀವಲ್ಲ, ಅಲ್ಲಿ ಭಾರತ ಇದೆ, ಪಾಕಿಸ್ತಾನ ಇದೆ, ಚೀನಾ ಇದೆ, ರಷ್ಯಾ ಇದೆ. Yes, they will do it. ನೀವು ಯಾವ ದೊಡ್ಡಪ್ಪ, ನೀವು ಯಾವ ದೊಡ್ಡಣ್ಣ ನೀವು? They entered it. ತಾಲಿಬಾನಿಗಳನ್ನು ಬೆಳೆಸಿ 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 ಅವರಿಗೆ ಬೆಂಬಲ ಕೊಟ್ಟರು.
ಸೊ ಈ ತಾಲಿಬಾನಿಗಳು ಎಂತಹ ಜನ ಅಂತ ಅಂದರೆ, ಅವ್ರು ಎಂಥವರು ಅಂತ ಅಂದರೆ, ಅವರು ಬಹಳಷ್ಟು ಜನರ ಅಲ್ಲಿರುವ ಕ್ರೀಡಾ ಮೈದಾನಗಳು ಏನಿವೆ ಅದೆಲ್ಲ ಕೂಡ ತಮಗಾಗದವರನ್ನ ಗಲ್ಲಿಗೇರಿಸುವ ಒಂದು ವ್ಯವಸ್ಥೆಯಾಗಿ ಅದನ್ನು ಬದಲಾಯಿಸಲಾಯಿತು. ಮೈದಾನಗಳಲ್ಲಿ ಜನರ ಹೆಣ ನೇತಾಡ್ತಾ ಇತ್ತು. ಆಗ ಜನತಂತ್ರವಾದಿಯಾದ ಅಮೇರಿಕ ಮಾತಾಡಲೇ ಇಲ್ಲ, ತಾಲಿಬಾನಿಗಳ ಪರವಾಗಿ ನಿಂತು. ಒಂದು ಹಂತ ಮೀರಿದ ಮೇಲೆ ಯಾವಾಗ ಅಮೇರಿಕಾದ ಮೇಲೆ ದಾಳಿ ಆಯಿತೋ, ಆ ದಾಳಿ ಆದ ಮೇಲೆ ಬೇರೆ ರೀತಿ ಆಲೋಚನೆ ಮಾಡೋದು. ISIS, so ಆ ಒಂದು ಸಂಘಟನೆ ಏನಿದೆ, ಆ ಸಂಘಟನೆ ಈಗ ಅಮೇರಿಕಕ್ಕೆ ಬಹುದೊಡ್ಡ ಥ್ರೆಟ್ ಆಗಿದೆ. ಅನಗತ್ಯವಾಗಿ ಇರಾಕ್ನಲ್ಲಿ ಸದ್ದಾಮ್ ಹುಸೇನ್ ಅವ್ರು ಏನೋ ಜೈವಿಕ ಏನೋ ಇದು ಶಸ್ತ್ರಾಸ್ತ್ರಗಳಿವೆ ಅಂಥೇಳಿ ಅಲ್ಲಿ ಇಂಟರ್ಫಿಯರ್ ಮಾಡಿ ಆಗಿ ಇರಾಕ್ನಲ್ಲಿ ಮಾಡಬಾರ್ದನ್ನ ಮಾಡಾಕ ಅಲ್ವಾ. ಅದಾದ ಮೇಲೆ ಕೊಲ್ಲಿ ರಾಷ್ಟ್ರಗಳಲ್ಲಿ ಕುವೈತ್ ಯುದ್ಧ, ಇಂಥ ಯುದ್ಧಗಳಲ್ಲಿ ಮಧ್ಯಪ್ರವೇಶ ಮಾಡ್ತು. ಅದರಂತೆ ಇರಾನ್ ವಿರುದ್ಧ ಅಮೇರಿಕ ಪ್ರಾರಂಭ ಮಾಡ್ತು. ಎಂತಹ ಭಯೋತ್ಪಾದಕರನ್ನ ಬೆಂಬಲಿಸ್ತಾ ಬಂತು ನೋಡಿ. You come to Israel, Israel ವಿಚಾರಕ್ಕೆ ಬನ್ನಿ. ಇವತ್ತು ಗಾಜಾದಲ್ಲಿ 41 ಜನ ಅಸುನೀಗಿದ್ದಾರೆ ಇವತ್ತಿನ ವರದಿ. ಅದರಲ್ಲಿ ಮಕ್ಕಳಿವೆ, ಪುಟ್ಟ ಪುಟ್ಟ ಮಕ್ಕಳು. ಸತತವಾಗಿ ಇಸ್ರೇಲ್ ಗಾಜಾ ಪಟ್ಟಿಯ ಮೇಲೆ ದಾಳಿ ಮಾಡ್ತಾ ಬಂತು, ಹಮಾಸ್ ಹೆಸರಿನಲ್ಲಿ, ಇನ್ನೊಂದು ಹೆಸರಿನಲ್ಲಿ. ಭಯೋತ್ಪಾದಕರನ್ನ ನೀವು ಹೊಡೆದಾಕಿ, ನೋ ಇಶ್ಯೂ, ಇಸ್ರೇಲ್ ಆಗಲಿ ಯಾರೆಲ್ಲ ಹೊಡೆದಾಕ್ಬೇಕು. ಆದರೆ ಅಲ್ಲಿ ಆಸ್ಪತ್ರೆಗಳ ಮೇಲೆ ದಾಳಿ ಮಾಡೋದು, ಪುಟ್ಟ ಪುಟ್ಟ ಮಕ್ಕಳ ಹತ್ಯೆ, ಮಾರಣ ಹೋಮ. ಆದರೆ ಈ ಬಗ್ಗೆ ಅಮೇರಿಕ ಮಾತನಾಡಲೇ ಇಲ್ಲ. ಇಸ್ರೇಲಿಗೆ ಬೇಕಾದ ಶಸ್ತ್ರಾಸ್ತ್ರಗಳನ್ನು ಕಳಿಸೋದು ಕಳಿಸೋದು, ಇಲ್ಲಿ ಬಂದ್ಬಿಟ್ಟು ಮೊಸಳೆ ಕಣ್ಣೀರು ಹಾಕೋದು. ಇದುವರೆಗೆ ಸುಮಾರು 45,000 ಜನ ಅಸುನೀಗಿದ್ದಾರೆ ಗಾಜಾಪಟ್ಟಿಯಲ್ಲಿ. 45,000 ಜನ. ನೀವು ಹಮಾಸ್ ವಿರುದ್ಧ ಇನ್ನೊಬ್ಬರ ವಿರುದ್ಧ ನೀವು ದಾಳಿ ಮಾಡೋದ್ರೆ ಟಾರ್ಗೆಟೆಡ್ ಅಟ್ಯಾಕ್ ಮಾಡಬೇಕು ಹೊರತು ಜನಸಮುದಾಯವನ್ನು, ಆಸ್ಪತ್ರೆಯನ್ನು, ಸಾಮಾನ್ಯ ಜನರ ಬಲಿ ಕೊಡ್ತಾ ಹೋಗೋದಿದೆಯಲ್ಲ ಈ ವಿಶ್ವದಲ್ಲಿ. Nobody is condemning it. ಯಾಕೆಂದರೆ ಅಮೇರಿಕಾದಂಥ ದೊಡ್ಡಣ್ಣ ಇದ್ದಾನೆ. ಇಸ್ರೇಲ್ ಬಗ್ಗೆ ಮಾತನಾಡುವುದು ಒಂಥರ ಹೆಮ್ಮೆ ಅನ್ನುವ ಸ್ಥಿತಿ ಬಂದ್ಬಿಟ್ಟಿದೆ. ಇತ್ತೀಚೆಗೆ ನಡೆದ ಹವ್ಯಕರ ಸಮಾವೇಶದಲ್ಲಿ ನಾವು ಯಹೂದಿಗಳು, ನಾವು ಇಸ್ರೇಲಿಗಳು, ನಾವು ಅದೇ ರೀತಿ ಅಂತ ಭಾಷಣ ಮಾಡಿದ್ದನ್ನು ಕೇಳಿದೆ. ಶಾಕ್ ಆಗೋಯ್ತು ನನಗೆ.
ಮನುಷ್ಯರ ಮಾರಣ ಹೋಮ ಮಾಡುವ ಜನರನ್ನು ಬೆಂಬಲಿಸುವ, ನಾವು ಅವರಂತೆ ಇದ್ದೀವಿ ಅಂತ ಸಂತೋಷ ಪಡುವ ದುಷ್ಟ ಮನಸ್ಸುಗಳು, ವಿಕೃತ ಮನಸ್ಸುಗಳು, ಹಾರಿಬಲ್ ಅಂತ. ಸೊ ಅಮೇರಿಕಾ ಅವರಿಗೆ ಬೆಂಬಲ ಕೊಡ್ತಾ ಬಂತು ಇಸ್ರೇಲ್ನಲ್ಲಿ. ಸೊ ರಷ್ಯಾದ ವಿರೋಧದಿಂದ ಯುಕ್ರೇನ್ ರಷ್ಯಾ ಯುದ್ಧದಲ್ಲಿ ಯುಕ್ರೇನಿಗೆ ಬೇಕಾದ ಶಸ್ತ್ರಾಸ್ತ್ರವನ್ನು ಕೊಡ್ತಾ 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 ಬಂತು. ಎಲ್ಲೆಡೆಗೂ ಭಯೋತ್ಪಾದಕರನ್ನ ಬೆಳೆಸೋದು ಬಿಡೋದು, ಬೆಳೆಸೋದು ಬಿಡೋದು, ಸಿರಿಯಾದ ಗೊತ್ತಿದೆ. ಸೊ ಇಡೀ ನಾವೇನು ಇವತ್ತಿನ ದಿನ ಇಸ್ಲಾಮಿಕ್ ಟೆರರಿಸಮ್ ಅಂತ ಏನು ಕರಿತೀವಿ, ಇದರ ಜನಕನೇ ಅಮೇರಿಕಾ ಸಂಯುಕ್ತ ಸಂಸ್ಥಾನ. ಅಮೇರಿಕಾ ಸಂಯುಕ್ತ ಸಂಸ್ಥಾನನೇ ಈ ಹಲವಾರು ಮುಸ್ಲಿಂ ಕಂಟ್ರಿಗಳಲ್ಲಿ ಭಯೋತ್ಪಾದಕ ಚಟುವಟಿಕೆ ಹೆಚ್ಚಾಗುವುದಕ್ಕೆ ಬೆಂಬಲ ಕೊಡ್ತಾ ಬಂತು, ತಡಿಬೋದಾಗಿತ್ತು. ಸೊ ಅಮೇರಿಕ ಮನಸ್ಸು ಮಾಡಿದರೆ ಭಾರತದ ಮೇಲೆ ನಡೆದಂಥ ಭಯೋತ್ಪಾದಕ ದಾಳಿಗಳನ್ನು ತಡೆಯುವ ಶಕ್ತಿ ಅಮೇರಿಕ. ಏನೂ ಮಾಡಿಲ್ಲ ಅಮೇರಿಕ. ನಮ್ಮ ಮುಂಬೈ ಮೇಲಿನ ದಾಳಿ ಇರ್ಬೋದು, ಪಠಾನ್ಕೋಟ್, ಇದೆಲ್ಲವುದನ್ನು you see that ಪಾಕಿಸ್ತಾನಕ್ಕೆ ಬುದ್ಧಿ ಹೇಳೋ ಮೂಲಕ ಅಮೇರಿಕ ತಡೆಯಬಹುದಾಗಿತ್ತು. ಯಾಕಂದರೆ ಪಾಕಿಸ್ತಾನ ಒಂದು ಭಿಕ್ಷಾ ಪಾತ್ರ ಏನು ಹಿಡ್ಕೊಂಡು ಅಮೇರಿಕದ ಎದುರು ನಿಂತಿರುತ್ತೆ. ಈವನ್ ಅಫ್ಘಾನಿಸ್ತಾನದ ಯುದ್ಧದ, ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ಗಳ ವಿರುದ್ಧ ಏನು ಕಾರ್ಯಾಚರಣೆ ಯುದ್ಧಗಳು ನಡೆದ್ವು, ಆವಾಗೆಲ್ಲ ಅಮೇರಿಕಾದ ದುಡ್ಡು ತಗೊಂಡು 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 ತೋರಿಸೋದು ತಗೊಂಡು ಅಮೇರಿಕ ದುಡ್ಡು ಕೊಡೋದು ಅವ್ರಿಗೆ ಪಾಕಿಸ್ತಾನಿಗೆ. ಅಲ್ಲಿ ಭಯೋತ್ಪಾದಕ ಚಟುವಟಿಕೆ ಎಲ್ಲ ಜಾಸ್ತಿ ಆಗ್ತಾ ಹೋಗೋದು. ಅದ್ರ ತಡೆಯುವ ಶಕ್ತಿ ಇತ್ತು, ತಡೆದಿಲ್ಲ. ಲೇಟೆಸ್ಟು ಬಾಂಗ್ಲಾದೇಶದಲ್ಲಿ ಒಂದು ಕೋಮುವಾದಿ ಸರ್ಕಾರ ಬಂತಲ್ಲ, ಮೊಹಮ್ಮದ್ ಯೂನುಸ್ ಅಂತ. ಆತ ಮೊಹಮ್ಮದ್ ಯೂನಿಸ್ ಅಮೇರಿಕಾದ ಏಜೆಂಟ್ ಅವರು, ಅನುಮಾನನೇ ಬೇಕಾಗಿಲ್ಲ. ಡೆಮೊಕ್ರೆಟ್ ಪಾರ್ಟಿಗೆ ಎಲ್ಲ ಲೀಡರ್ಸ್ಗಳು ಒಬಾಮ ಗಿಬಾಮ ಬಬಾಮ ಎಲ್ಲರಿಗೆ ಹತ್ರ, ಬೈಡನ್ ಜೋ ಬೈಡನ್ನು ಪ್ರೋತ್ಸಾಹ ಕೊಟ್ಬಿಟ್ಟು ಇವರ ಹತ್ರ ಕ್ರಾಂತಿ ಮಾಡಿಸಿದ್ರು. ಅಲ್ಲಿ ಈಗ ಇಸ್ಲಾಮಿಕ್ ಮನಸ್ಥಿತಿ ಮತ್ತು ಟೆರರಿಸಮ್ ಜಾಸ್ತಿ ಆಗೋದಕ್ಕೆ ಅಮೇರಿಕ ಕಾರಣೀಭೂತವಾದದ್ದು. America is doing like that. ನಾವು ಈಗ ಭಾರತಕ್ಕೆ ಬಹಳ ತೊಂದರೆ ಆಗ್ತಾ ಇದೆ ಈಗ ಇವರಿಂದ. ಈ ಪಾಕಿಸ್ತಾನದ ಜಮೇತ್ ಇಸ್ಲಾಮಿ ಹೆಸರಿನ ಎಲ್ಲ ಭಯೋತ್ಪಾದಕರು ಬಾಂಗ್ಲಾದೇಶಕ್ಕೆ ಬರ್ತಾರೆ. ನಮ್ಮ 4000 ಕಿಲೋಮೀಟರ್ ಗಡಿ ಇದೆ, ಅಲ್ಲಿ ನಾವು ಕಾಯಬೇಕು. ಈಗ ಸಂಪೂರ್ಣ ಭಯೋತ್ಪಾದಕರ ಒಂದು ನಾಡಾಗಿ ಪರಿವರ್ತಿಸೋದ್ರಲ್ಲಿ ಅಮೇರಿಕಾದ ಕಾಂಟ್ರಿಬ್ಯೂಷನ್ ಇದೆ.
ಸೊ ಹೀಗೆ ಪ್ರತಿ ದೇಶದಲ್ಲೂ ಕೂಡ ಭಯೋತ್ಪಾದಕ ಚಟುವಟಿಕೆಯನ್ನು ಹುಟ್ಟು ಹಾಕಿದ್ದು ಅಮೇರಿಕ. ಅಮೇರಿಕಾನೇ ಭಯೋತ್ಪಾದಕರ ತಂದೆ ತಾಯಿ ಅಮೇರಿಕ. ಅನುಮಾನ ಬೇಕಾಗಿಲ್ಲ, ಯಾವ ಅನುಮಾನವನ್ನು ಇಟ್ಕೊಬೇಡಿ, ಅಮೇರಿಕಾನೇ. ಈಗ ಅಮೇರಿಕ ತಾನು ಸೃಷ್ಟಿಸಿದ ಅಥವಾ ಅಮೇರಿಕಾದ ಭಸ್ಮಾಸುರ ಸೃಷ್ಟಿ ಇದೆಯಲ್ಲ, ಅದು ಅಮೇರಿಕಾವನ್ನೇ ಬಲಿ ತೆಗೆದುಕೊಳ್ಳುವ ಸ್ಥಿತಿ ಬಂದಿದೆ. ಈಸಿಯಾಗಿ ಬಿಡಲ್ಲ ಅವರು. ಈಗೇನು ಯಾವುದೋ ಸೈನಿಕನಾಗಿದ್ದ ಅವನು ಕನ್ವರ್ಟೆಡ್, ಅವನು ಮುಸ್ಲಿಮ ಕನ್ವರ್ಟ್ ಆದವನು, ಆತ ಲಾರಿಯನ್ನು ತಂದುಬಿಟ್ಟು ಹೊಸ ವರ್ಷದ ಇದ್ರ ದಿನ ತಗೊಂಡೋಗ್ಬಿಟ್ಟು ಲಾರಿ ಹಚ್ಚಿಸಿ ಸೊ 8 ಜನರನ್ನು ಕೊಂದ, ಎಲ್ಲ ಮಾಡಿ ಮುಗಿಸ್ದ. It is not a single incident, it is the state of mind, ಮನಸ್ಥಿತಿ. ಸೊ ಯುರೋಪ್ನಲ್ಲಿ ಈ ರೀತಿ ಭಯೋತ್ಪಾದನಾ ಚಟುವಟಿಕೆ ಜಾಸ್ತಿ ಆಗ್ತಾ ಇದೆ, ಇಸ್ಲಾಮಿಕ್ ಭಯೋತ್ಪಾದನೆ ಸೊ ತುಂಬ ಜಾಸ್ತಿ ಆಗ್ತಾ ಇದೆ. ಯುರೋಪಿನ ಹಲವು ರಾಷ್ಟ್ರಗಳು ಈಗ ತಮ್ಮ ವಲಸೆ ನೀತಿಯಲ್ಲಿ ಕೆಲವೊಂದು ಬದಲಾವಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ, ಏನಾದ್ರು ತಡಿಬೇಕು ಅಂತ. ಕೊಲ್ಲಿ ರಾಷ್ಟ್ರಗಳ ಸ್ಥಿತಿನೇ ಬೇರೆ, ಅಲ್ಲಿ ಈಗ ಪಾಕಿಸ್ತಾನಿಗಳಿಗೆ ವೀಸಾ ಕೊಡ್ತಾ ಇಲ್ಲ. ಸೊ ಹೀಗೆ ಇಡೀ ವಿಶ್ವದಲ್ಲಿ ಈ ಒಂದು ಭಯೋತ್ಪಾದಕ ಚಟುವಟಿಕೆಯನ್ನು ಹುಟ್ಟು ಹಾಕಿದ ಅಮೇರಿಕ ಈಗ ಅನುಭವಿಸ್ತಾ ಇದೆ. ನಾನು ದೊಡ್ಡಣ್ಣ ಅನ್ನುವ ಅಹಂಕಾರ ಇದೆಯಲ್ಲ, ಆ ಅಹಂಕಾರ ಹೋಗುವ ಕಾಲ ಸಮಯ ಬಂದಿದೆ ಅಂತ ನನಗೆ ಅನ್ಸುತ್ತೆ. ಭಯೋತ್ಪಾದಕ ಚಟುವಟಿಕೆ ಇನ್ನಷ್ಟು ಹೆಚ್ಚಾಗಬಹುದು. ಒಂದು ಕಡೆ ಸ್ಟೇಟ್ ಸ್ಪಾನ್ಸರ್ಡ್ ಟೆರರಿಸಮ್, ಇಸ್ರೇಲ್ ಅಂತ ಒಂದು ರಾಷ್ಟ್ರ ನಡೆಸೋದು ಇನ್ನೊಂದೆಡೆ ಅಮೇರಿಕಾದ ಬೆಂಬಲದಿಂದಲೇ ಏಷ್ಯಾ ಖಂಡದಲ್ಲೂ ಕೂಡ ಭಯೋತ್ಪಾದಕ ಚಟುವಟಿಕೆ ಹೆಚ್ಚಾಗ್ತಾ ಇರೋದು. ಇಂಥ ಸಿಚುವೇಶನ್ನಲ್ಲಿ ಅಮೇರಿಕ ಇದರಿಂದ ಹೊರಗೆ ಹೇಗೆ ಬರುತ್ತೆ? Trump will have to face very difficult task before him. ಆತ ಭಾಷಣಗಳನ್ನು ಹೊಡಿಬೋದು, ಟ್ರಂಪ್ ಭಾಷಣ ಹೊಡಿತಾನೆ ಹಾಗೆ ಹೇಗೆ ಅಂತ, but it is not so easy. ಈಗಾಗಲೇ ಭಯೋತ್ಪಾದಕ ಮನಸ್ಥಿತಿಯ ಜನ ಅಮೇರಿಕಾದ ಒಳಗೆ ನುಸುಳಿಕೊಂಡಿದ್ದಾರೆ, ಅನುಮಾನ ಬೇಕಾಗಿಲ್ಲ. ಇದರಿಂದ ಕೆನಡಾ ಕೂಡ ಪಾಠ ಕಲಿಬೇಕು. ಅಲ್ಲಿ ಈ ಒಂದು ಸಿಖ್ ಉಗ್ರಗಾಮಿಗಳಿಗೂ ಪ್ರತ್ಯೇಕವಾದಿಗಳಿಗೂ ಏನು ಕೆನಡಾ ಬೆಂಬಲ ಕೊಡ್ತಾ ಇದೆ, they will have to face the same thing. ಈ ಭಸ್ಮಾಸುರ ಸೃಷ್ಟಿ ಅನ್ನೋದಿರುತ್ತಲ್ಲ, ಭಯೋತ್ಪಾದನೆಯ ಭಸ್ಮಾಸುರ ಸೃಷ್ಟಿ, ಅದು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಎಲ್ಲರ ತಲೆ ಮೇಲೂ ಆ ಭಸ್ಮಾಸುರನ ಹಸ್ತ ಇದೆಯಲ್ಲ, ಆ ಹಸ್ತ ಹೋಗಿ ಮುಟ್ತಾನೆ ಇರುತ್ತೆ ಎಲ್ಲರ ತಲೆ ಮೇಲೂ. ಅದು ಭಯೋತ್ಪಾದನೆ ಹಾಗೇನೆ. ಯಾಕೆಂದರೆ ಈ ಭಯೋತ್ಪಾದಕರು ಈ ಜಗತ್ತಿನ ಬಗ್ಗೆ ಅವ್ರಿಗೆ ನಂಬಿಕೆ ಇರಲ್ಲ.
ಅವ್ರು ನಂಬೋದು ಇನ್ನೊಂದು ಜಗತ್ತು. ನಾನು ಈ ಕೆಲಸ ಮಾಡಿ ಹೋದ ಮೇಲೆ ನನಗೆ ಸ್ವರ್ಗದಲ್ಲಿ ಒಂದು ಸೀಟ್ ರಿಸರ್ವ್ ಅಂತ. ಕಳ್ಳನ ಮಕ್ಕಳ್ರ, ಮೊದಲಿಲ್ಲಿ ಚೆನ್ನಾಗಿ ಬದುಕರು, ಬೇರೆಯವರು ಬದುಕೋದಕ್ಕೆ ಕೊಡ್ರಪ್ಪ. ನೀವು ಹೋಗ್ಬಿಟ್ಟು ಸ್ವರ್ಗದಲ್ಲಿ ಸೀಟ್ ರಿಸರ್ವ್ ಮಾಡ್ತೀನಿ ಅನ್ಸೋಕ್ಕೆ ಅದೇನು KSRT bus reservation ಏನ್ರಿ, ಅಥವಾ ಎಲ್ಲ ವಿಮಾನದ ರಿಸರ್ವೇಷನ್? ಕಳ್ಳನ ಮಕ್ಕಳ್ರ, ಈ ಕನಿಷ್ಠ ಜ್ಞಾನನೂ ಇಲ್ವಲ್ಲ. So religious fundamentalism is like spreading like wild fire ಅಂತ. This is religious. ನಮ್ಮ ಧರ್ಮ ಹೇಳಿದ್ದೆ ಮಹಾನ್ ಸತ್ಯ, ನನ್ನ ಧರ್ಮ ಹೇಳಿದೆ ನನಗೆ ಸ್ವರ್ಗದಲ್ಲಿ ಜಾಗ, ನನ್ನ ಧರ್ಮ ಹೇಳಿದೆ ನಾನು ದೇವೇಂದ್ರ ರಾಜಸ್ಥಾನಕ್ಕೆ ಹೋಗ್ತೀನಿ, ಅನುಮಾನ ಬೇಕಾಗಿಲ್ಲ, ಅಲ್ಲಿ ಅಪ್ಸರೆ ಇರ್ತಾರೆ, ಅವ್ರು ಬಂದು ಡ್ಯಾನ್ಸ್ ಮಾಡ್ತಾರೆ, ನಾನು ಅವ್ರಿಗೆ ಕಿಸ್ ಕೊಡ್ಬೋದು, ನಾನು ಇನ್ನೊಂದು ಮಾಡ್ಬೋದು, ಅಲ್ಲಿ ಮಧುಪಾನ ಭಾಳ ಫ್ರೀ ಎಲ್ಲ ಕಡೆ. ಈ ರೀತಿ ಈ ಭ್ರಮೆಗಳಲ್ಲಿ ಯಾಕೆ ಬದುಕ್ತೀರಿ? ಈ ಧಾರ್ಮಿಕ ಮೂಲಭೂತವಾದಿಗಳೇನಿದ್ದಾರೆ, ಹಿಂದೂಯಿಸಮ್ನಲ್ಲಿದ್ದಾರೆ, ಇಸ್ಲಾಂನಲ್ಲಿದ್ದಾರೆ, ಎಲ್ಲ ಕಡೆ ಇದ್ದಾರೆ. ಅವರು ಮಾಡುವ ಇಂಥ ಚಟುವಟಿಕೆ ಏನಿದೆ ಅದು ಸಮಾಜವನ್ನು ನಾಶಪಡಿಸುತ್ತೆ, ಸಮಾಜವನ್ನು ಎಸ್ ಮುಗಿಸ್ಬಿಡುತ್ತೆ. That is why I am telling. But Islamic terrorism is spreading like this, is white this thing fire. But ಅದನ್ನು ಪ್ರತಿಯಾಗಿ ನಾವು ಮಾಡಬೇಕು ಅಂತ ಹೊರಟ್ರೆ ಆಗಲ್ಲ, ಆಗದೇ ಇಲ್ಲ. ಅದು ಇನ್ನಷ್ಟು ಪುಡಿ ವಿಶ್ವ ನಾಶ ಆಗೋಗ್ಬಿಡುತ್ತೆ. ಇಸ್ಲಾಮಿಕ್ ಟೆರರಿಸಮ್ ಅನ್ನೋದಿದೆ, ನಾವು ಅದನ್ನು ತಡಿತೀವಿ ಅಂತ ನಾವು ಕ್ರಿಶ್ಚಿಯನ್ ಟೆರರಿಸಮನ್ನು, ಹಿಂದೂ ಟೆರರಿಸಮನ್ನು ಸ್ಟಾರ್ಟ್ ಮಾಡಿದರೆ ವಿಶ್ವ ಸಂಪೂರ್ಣವಾಗಿ ನಾಶ ಆಗುತ್ತೆ. ಅದಕ್ಕೆ ಈ ಧಾರ್ಮಿಕ ಮೂಲಭೂತವಾದಿಗಳೇ ಕಾರಣ ಆಗಿರ್ತಾರೆ. ಆದ್ದರಿಂದ ಧರ್ಮವನ್ನು ಎಲ್ಲರೂ ತ್ಯಜಿಸಬೇಕು ಅಂತ ಹೇಳೋಣ. ಮಾನವ ಧರ್ಮದ ಮುಂದೆ ಯಾವ ಧರ್ಮವೂ ಇಲ್ಲ, ಮನುಷ್ಯ ಧರ್ಮವೇ ಪರಮವಾದದ್ದು. Do that. ಅದನ್ನು ತಿರಸ್ಕರಿಸಿ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಇಂಡಿಯಾದ ಜನರಿಗೆ ಮಾರ್ಗದರ್ಶಕರಾಗಲಿ. ವಿಶ್ವ ಕೂಡ ಎಸ್ they should read. ವಿಶ್ವ ಕೂಡ ಕೇವಲ ಇಂಗ್ಲೆಂಡ್ನಲ್ಲಿ ಬಸವಣ್ಣನ ಮೂರ್ತಿ ಹಾಕೋದಲ್ಲ. ಇಂಗ್ಲೆಂಡು ಬಸವಣ್ಣ ವಚನಗಳಲ್ಲಿ ಏನಿವೆ, ಅದು ಬದುಕಿಗೆ ಹೇಗೆ ಸಂಬಂಧಪಟ್ಟಿದೆ, ಬುದ್ಧ ಏನು ಹೇಳಿದ್ದಾರೆ, ಇಂತಹ ವಿಚಾರಗಳೇನಿವೆ, ಇದು ಇಡೀ ವಿಶ್ವವನ್ನು ಬದಲಿಸಬೇಕು ಅಂತ. ವಿಶ್ವವನ್ನು ಬದಲಿಸುವ ಶಕ್ತಿ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ತತ್ವಗಳಲ್ಲಿದೆ. You should follow that. ಅದಿಲ್ಲದಿದ್ದರೆ ಈ ವಿಶ್ವ ಉಳಿಯಲ್ಲ. ಇದರ ಸಂಪೂರ್ಣ ಜವಾಬ್ದಾರಿಯನ್ನು ದೊಡ್ಡಣ್ಣ ಗ್ರೇಟ್ ಅಮೇರಿಕಾ ಹೊರಬೇಕಾಗುತ್ತೆ. ಭಯೋತ್ಪಾದನೆಯ ಬೀಜ ಬಿತ್ತುವ, ಅದನ್ನು ಬೆಳೆಸುವ, ಅದನ್ನು ಪೋಷಿಸುವ ದೊಡ್ಡಣ್ಣನ ಮನಸ್ಥಿತಿ ಇಡೀ ವಿಶ್ವದ ಮಾನವ ಜನಾಂಗಕ್ಕೆ ಅಪಾಯಕಾರಿಯಾದುದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕ ನಮಸ್ಕಾರಗಳು.